Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಸೀತಾರ ಮನೆಗೆ ಪ್ರಿಯಾ ಬಂದು ಸೀತಾಳನ್ನು ರೆಡಿ ಮಾಡುತ್ತಾಳೆ. ಸೀತಾಳ ಪಕ್ಕದ ಮನೆಯವರು ಉಪ್ಪಿಟ್ಟು ಮತ್ತು ಕೇಸರಿಬಾತು ತಯಾರಿಸುತ್ತಾರೆ. ದೇಸಾಯಿರವರ ಮನೆ. ಅಲ್ಲಿ ರಾಮ ತನ್ನ ಮನಸ್ಸಿನಲ್ಲಿಯೇ ಹೀಗೆ ಹೇಳಿಕೊಳ್ಳುತ್ತಾನೆ, ಸೀತಾ, ನಾನು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ಇನ್ನು ಮುಂದೆ ನಮ್ಮ ಜೀವನ ತುಂಬ ಸುಂದರವಾಗಿರುತ್ತದೆ. ನಾನು ಸಿಹಿಯನ್ನು ಕಣ್ಣಿನಲ್ಲಿಟ್ಟುಕೊಂಡು ನೋಡಿಕೊಳ್ಳುತ್ತೇನೆ. ದೇಸಾಯಿ ಮನೆಯವರು ಸೀತಾಳ ಮನೆಗೆ ಹೋಗಲು ಎಲ್ಲರೂ ಸೇರಿ ಕಾರಿನಲ್ಲಿ ಸೀತಾಳ ಮನೆಯ ಹತ್ತಿರ ಹೋಗುತ್ತಾರೆ. ಕಾರಿನಿಂದ ಇಳಿದ ಭಾರ್ಗವಿರವರು ಸಾಧನಾಳಿಗೆ, ದೇಸಾಯಿಯ ಮನೆತನದವರು ನೋಡು, ಎಂತಹ ಕಡೆ ಸಂಬಂಧ ಮಾಡುತ್ತಿದ್ದೇವೆ ಎನ್ನುತ್ತಾರೆ. ಆಗ ಸಾಧನ, ಏನು ಮಾಡುವುದು ಅಕ್ಕ, ರಾಮ ಸೀತಾಳನ್ನು ಇಷ್ಟಪಟ್ಟಿದ್ದಾನಲ್ಲ ಎನ್ನುತ್ತಾಳೆ. ರಾಮ ಸಿಹಿಯನ್ನು ಎತ್ತಿಕೊಂಡು ಮುದ್ದಾಡುತ್ತಾರೆ. ಅಲ್ಲಿಯೇ ಇದ್ದ ಭಾರ್ಗವಿಯ ಮಗ ಇದನ್ನು ನೋಡಿ ಕೋಪ ಮಾಡಿಕೊಂಡು ಸೀತಾಳ ಮನೆಯ ಮುಂದೆ ಹಾಕಿದ್ದ ರಂಗೋಲಿಯನ್ನು ಅಳಿಸಿ ಹಾಕುತ್ತಾನೆ. ನಂತರ ದೇಸಾಯಿಯ ಮನೆಯವರು ಸೀತಾಳ ಮನೆಯೊಳಗೆ ಹೋಗಿ ಕುಳಿತುಕೊಳ್ಳುತ್ತಾರೆ. ಅಶೋಕ ಪೊಲೀಸರನ್ನು ಭೇಟಿಯಾಗಿ ಚಾಂದನಿಯ ಫೋಟೋ ತೋರಿಸಿ, ಇವಳು ಎಲ್ಲಿದ್ದಾಳೆ, ಏನು ಮಾಡುತ್ತಿದ್ದಾಳೆ ಎಂದು ತಿಳಿದುಕೊಳ್ಳಬೇಕು. ಇವಳು ತುಂಬ ಅಪಾಯಕಾರಿ. ಇವಳು ಏನೋ ಉಪಾಯ ಮಾಡಿ ರಾಮನನ್ನು ವಿದೇಶಕ್ಕೆ ಕಳುಹಿಸಬೇಕು ಎಂದುಕೊಂಡಿದ್ದಳು. ಕೊನೆ ಕ್ಷಣದಲ್ಲಿ ಅದು ಗೊತ್ತಾಗಿ ರಾಮನ ಬದಲು ನಾನು ಹೋದೆ. ಏರ್ಪೋರ್ಟಿಗೆ ಹೋಗುವ ದಾರಿಯಲ್ಲಿ ಏನೇನೋ ನಾಟಕ ಮಾಡಿ ಬೇಕು ಎಂತಲೇ ಕಾರು ಅಪಘಾತವಾಗುವ ಹಾಗೆ ಮಾಡಿದಳು. ನಂತರ ಅಲ್ಲಿಂದ ತಪ್ಪಿಸಿಕೊಂಡಳು. ರಾಮನಿಗೆ ಅಪಾಯವಾಗಬಾರದು, ಅದಕ್ಕಾಗಿ ಈ ತನಿಖೆ ಮಾಡಿ. ಆದರೆ ಇದು ರಾಮ ಮತ್ತು ಅವನ ಮನೆಯವರಿಗೆ ತಿಳಿಯಬಾರದು ಎಂದು ಅಶೋಕ ಪೊಲೀಸರಿಗೆ ಹೇಳುತ್ತಾನೆ.